ಎಲ್ಲರಿಗೂ ನಮಸ್ಕಾರ. ನಮ್ಮ ಸನಾತನ ಪರಂಪರೆ ಅತ್ಯಂತ ವಿಶಿಷ್ಟವಾದಂಥ ಪರಂಪರೆ ಅಲ್ಲದೆ ಭವ್ಯವಾದ ಪರಂಪರೆಯೂ ಹೌದು. ಏಕೆಂದರೆ ನಾವು ಆಚರಿಸುವ ಹಬ್ಬ ಹರಿದಿನಗಳು ಹಾಗೆ ವ್ರತಗಳು ಇವೆಲ್ಲವಕ್ಕೂ ಪೌರಾಣಿಕವಾದಂತಹ ಹಿನ್ನೆಲೆ ಇದ್ದೇ ಇದೆ. ಹಾಗಂತ ಇವೆಲ್ಲವನ್ನು ನಾವು ಒಂದು ಮೌಢ್ಯದಿಂದ ಆಚರಿಸಬೇಕಾದಂಥ ಅಗತ್ಯವೂ ಇಲ್ಲ. ಇಲ್ಲಿ ಈ ಆಚರಣೆಗಳಿಗೆ ವೈಜ್ಞಾನಿಕ ಹಿನ್ನೆಲೆ ಕೂಡ ನಮಗೆ ತಿಳಿದು ಬರ್ತದೆ. ಅಂತಹ ಒಂದು ವಿಶೇಷವಾದಂಥ ಆಚರಣೆಯ ಬಗ್ಗೆ ನಾವಿವತ್ತು ತಿಳಿದುಕೊಳ್ಳುವಂಥ ಪ್ರಯತ್ನವನ್ನು ಮಾಡೋಣ. ಅದುವೇ ಧನುರ್ಮಾಸ. ಈ ಧನುರ್ಮಾಸದ ಹಿನ್ನೆಲೆ ಏನು, ಅದರ ಮಹತ್ವವೇನು, ಹಾಗೆ ಅದರ ಆಚರಣೆ ಹೇಗೆ ಎನ್ನುವುದರ ವಿಚಾರವಾಗಿ ತಿಳಿದುಕೊಳ್ಳುವಂಥ ಪ್ರಯತ್ನವನ್ನು ಮಾಡೋಣ. ಸೂರ್ಯನು ವೃಶ್ಚಿಕ ರಾಶಿಯಿಂದ ಧನುರಾಶಿಯನ್ನು ಪ್ರವೇಶಿಸಿ ನಂತರ ಮಕರ ರಾಶಿಗೆ ಪ್ರವೇಶ ಮಾಡುವಂಥ ಒಂದು ಅವಧಿಯನ್ನು ಧನುರ್ಮಾಸ ಅಂತ ಹೇಳಲಾಗ್ತದೆ. ಈ ತಿಂಗಳು ವಿಷ್ಣುವಿಗೆ ಅತ್ಯಂತ ಪ್ರಿಯವಾದಂಥ ತಿಂಗಳಾದ್ದರಿಂದ ಈ ತಿಂಗಳಿನಲ್ಲಿ ವಿಷ್ಣುವಿನ ಆರಾಧನೆಗೆ ಹೆಚ್ಚಿನ ಮಹತ್ವವನ್ನು ನೀಡಲಾಗಿದೆ. ಇನ್ನು ಡಿಸೆಂಬರ್ ಹಾಗೂ ಜನವರಿ ತಿಂಗಳಲ್ಲಿ ಚಳಿ ಅತ್ಯಂತ ಹೆಚ್ಚಾಗಿ ಇರುವಂಥ ಕಾಲ. ಈ ಚಳಿಯ ತೀವ್ರತೆ ಎಷ್ಟಿರುತ್ತದೆ ಅಂದರೆ, ಮನುಷ್ಯನು ರಾತ್ರಿಯ ವೇಳೆ ಮಲಗುವಾಗ ತನ್ನ ಶರೀರವನ್ನು ಬಿಲ್ಲಿನಂತೆ ಬಾಗಿಸಿಕೊಂಡು ಮಲಗಿರ್ತಾನೆ. ಹಾಗಾಗಿ ಈ ಒಂದು ತಿಂಗಳನ್ನು ಧನುರ್ಮಾಸ ಅಂದರೆ ಬಿಲ್ಲಿನ ಆಕಾರದಲ್ಲಿ ಮನುಷ್ಯ ಮಲಗಿರುವಂಥ ಒಂದು ತಿಂಗಳು ಅನ್ನುವುದಕ್ಕಾಗಿ ಧನುರ್ಮಾಸ ಎನ್ನುವಂಥ ಹೆಸರಿನಿಂದ ಕರೀತಾರೆ. ಹಾಗೆ ಚಳಿಗೆ ಹೆದರಿ ಮನುಷ್ಯರು ಅತ್ಯಂತ ಹೆಚ್ಚಿನ ಸಮಯವನ್ನು ನಿದ್ರೆಯಲ್ಲಿ ಕಳೆದು ಆರೋಗ್ಯವನ್ನು ಹದಗೆಡಿಸಿಕೊಳ್ಳಬಾರದು ಅನ್ನುವಂಥ ಒಂದು ಉದ್ದೇಶದಿಂದ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಆ ವಿಷ್ಣುವಿಗೆ ಪೂಜೆ ಸಲ್ಲಿಸಿದರೆ ಹೆಚ್ಚಿನ ಪುಣ್ಯ ಲಭಿಸ್ತದೆ ಎನ್ನುವಂಥ ಒಂದು ಮಹತ್ವವಾದ ವಿಚಾರವನ್ನು ಶಾಸ್ತ್ರಗಳು ನಮಗೆ ತಿಳಿಸಿ ಹೇಳುತ್ತವೆ. ಹೀಗೆ ಈ ಧನುರ್ಮಾಸವು ಭಗವಂತನ ಉಪಾಸನೆಗೆ ಅತ್ಯಂತ ಶ್ರೇಷ್ಠವಾದಂಥ ಮಾಸ ಎನ್ನುವುದನ್ನು ನಾವು ತಿಳಿದುಕೊಳ್ಳಬಹುದು. ಈ ವರ್ಷ ಈ ಧನುರ್ಮಾಸವು ಡಿಸೆಂಬರ್ ಹದಿನಾರರಿಂದಲೇ ಪ್ರಾರಂಭವಾಗಿದೆ. ಹಾಗೆಯೇ ಜನವರಿ ಹದಿನಾಲ್ಕರವರೆಗೆ ಈ ಧನುರ್ಮಾಸ ಇರ್ತದೆ. ಈ ಧನುರ್ಮಾಸವನ್ನು ಸೂರ್ಯನು ಧನುರಾಶಿಯಲ್ಲಿ ಇರುವ ಕಾರಣ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಆಚರಿಸುವುದು ಒಂದು ವಿಶೇಷ. ಹಾಗೆ ಈ ಧನುರ್ಮಾಸವು ಮಾರ್ಗಶಿರ ಮಾಸ ಮತ್ತು ಪುಷ್ಯ ಮಾಸ ಇವೆರಡರಲ್ಲಿಯೂ ಒಂದು ಸೇರಿಕೊಂಡಂಥ ಮಾಸವಾಗಿದೆ. ಇನ್ನು ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಮಾಸಗಳಲ್ಲಿ ಮಾರ್ಗಶಿರ ಮಾಸ ನಾನಾಗಿದ್ದೇನೆ ಎನ್ನುವುದನ್ನು ಹೇಳಿರುವಂಥದ್ದು ಎಲ್ಲರಿಗೂ ತಿಳಿದಿದೆ. ಹಾಗಾಗಿ ಈ ಧನುರ್ಮಾಸವು ವಿಶೇಷವಾಗಿ ವಿಷ್ಣುವಿನ ಉಪಾಸನೆಗೆ ಮಹತ್ವವನ್ನು ನೀಡುವಂಥದ್ದು. ಇನ್ನು ಪುರಾಣಗಳಲ್ಲಿ ಇದರ ಬಗ್ಗೆ ಏನೆಲ್ಲ ಮಹತ್ವವನ್ನು ಹೇಳಲಾಗಿದೆ ಎನ್ನುವುದನ್ನು ತಿಳಿದುಕೊಳ್ಳೋಣ. ಒಮ್ಮೆ ಬ್ರಹ್ಮದೇವನು ತನ್ನ ವಾಹನವಾದಂತಹ ಹಂಸ ಪಕ್ಷಿಯನ್ನು ಏರಿ ಲೋಕ ಸಂಚಾರವನ್ನು ಮಾಡ್ತಿರುವಂಥ ಸಂದರ್ಭದಲ್ಲಿ ಸೂರ್ಯನು ಉದ್ದೇಶಪೂರ್ವಕವಾಗಿಯೇ ಬ್ರಹ್ಮನ ಮೇಲೆ ಅತಿಯಾದ ಶಾಖವನ್ನು ಉಂಟು ಮಾಡ್ತಾನೆ. ಈ ಅತಿಯಾದ ಶಾಖದ ಒಂದು ಪ್ರಮಾಣದಿಂದ ಕುಪಿತನಾದಂತಹ ಬ್ರಹ್ಮದೇವನು ಸೂರ್ಯನ ತೇಜಸ್ಸು ಕಡಿಮೆಯಾಗುವಂತೆ ಶಾಪವನ್ನು ನೀಡ್ತಾನೆ. ಹೀಗೆ ಬ್ರಹ್ಮನ ಶಾಪದಿಂದ ಸೂರ್ಯನ ತೇಜಸ್ಸು ಕಡಿಮೆ ಆಗ್ತದೆ. ಇದು ಬ್ರಹ್ಮಾಂಡದ ಮೇಲೆ ಅತಿಯಾದ ಪರಿಣಾಮವನ್ನು ಉಂಟು ಮಾಡಿ ಎಲ್ಲೆಡೆ ಹಾಹಾಕಾರ ಉಂಟಾಗ್ತದೆ. ಇದನ್ನು ತಿಳಿದಂಥ ಋಷಿಮುನಿಗಳು ಬ್ರಹ್ಮನನ್ನು ಕುರಿತು ತಪಸ್ಸನ್ನು ಆಚರಿಸ್ತಾರೆ. ಅವರ ತಪಸ್ಸಿಗೆ ಮೆಚ್ಚಿದಂಥ ಬ್ರಹ್ಮನು ತಾನು ಕೊಟ್ಟ ಶಾಪಕ್ಕೆ ಪರಿಹಾರವನ್ನು ಹೇಳ್ತಾನೆ. ಏನೆಂದರೆ, ಸೂರ್ಯದೇವನು ಬ್ರಾಹ್ಮಿ ಮುಹೂರ್ತದಲ್ಲಿ ವಿಷ್ಣುವನ್ನು ಪೂಜೆ ಮಾಡುವಂತೆ, ಇದರಿಂದಾಗಿ ಆ ಶಾಪಮುಕ್ತನಾಗಲಿಕ್ಕೆ ಅವಕಾಶವಾಗ್ತದೆ ಎನ್ನುವುದನ್ನು ಬ್ರಹ್ಮ ಹೇಳಲಾಗಿ, ಅದೇ ರೀತಿ ಸೂರ್ಯನು ಬ್ರಾಹ್ಮಿ ಮುಹೂರ್ತದಲ್ಲಿ ಆ ಪರಮಾತ್ಮನನ್ನು ಪೂಜಿಸಿ ಹುಗ್ಗಿಯನ್ನು ನೈವೇದ್ಯವನ್ನು ಮಾಡಿ ಮರಳಿ ತೇಜಸ್ಸನ್ನು ಪಡೆದು ಲೋಕ ಕಲ್ಯಾಣವನ್ನು ಉಂಟು ಮಾಡುವುದು ಈ ಕಥೆಯ ಸಾರಾಂಶ. ಹೀಗೆ ಈ ಧನುರ್ಮಾಸದಲ್ಲಿ ಸೂರ್ಯನು ವಿಷ್ಣುವನ್ನು ಆರಾಧಿಸಿ ಹಾಗೆಯೇ ಹುಗ್ಗಿಯನ್ನು ನೈವೇದ್ಯ ಮಾಡುವುದರ ಮೂಲಕ ತನ್ನ ತೇಜಸ್ಸನ್ನು ಮರಳಿ ಪಡೆಯುವುದನ್ನು ನಾವು ತಿಳಿದುಕೊಳ್ಳಬಹುದು. ಇನ್ನು ಇನ್ನೊಂದು ಕಥೆಯ ಪ್ರಕಾರ ವನವಾಸದಲ್ಲಿ ಇರತಕ್ಕಂಥ ಪಾಂಡವರನ್ನು ಅನೇಕ ಋಷಿಮುನಿಗಳು ಭೇಟಿಯಾಗ್ತಾ ಇದ್ರು. ಹಾಗೆ ಆ ಸಂದರ್ಭದಲ್ಲಿ ಯುಧಿಷ್ಠಿರನ ಪ್ರಶ್ನೆಗಳಿಗೆ ಸಮಂಜಸವಾದ ಉತ್ತರಗಳನ್ನು ಕೂಡ ನೀಡ್ತಾ ಇದ್ರು. ಅದೇ ರೀತಿ ಒಮ್ಮೆ ನಾರದರು ಪಾಂಡವರನ್ನು ಭೇಟಿಯಾದಂಥ ಸಂದರ್ಭದಲ್ಲಿ ಯುಧಿಷ್ಠಿರನು ತನ್ನ ಬೇಸರವನ್ನು ವ್ಯಕ್ತಪಡಿಸ್ತಾನೆ. ತನಗೆ ರಾಜ್ಯ ಕಳೆದಿದ್ದು ಬೇಸರವಿಲ್ಲ, ತನ್ನ ಹೆಂಡತಿ ಮತ್ತು ತಮ್ಮಂದಿರು ಪಡುವಂತಹ ಕಷ್ಟವನ್ನು ನೋಡಿ ನನಗೆ ಅತ್ಯಂತ ಬೇಸರವಾಗ್ತಾ ಇದೆ, ಇದಕ್ಕೆ ಪರಿಹಾರ ಏನು ಎನ್ನುವುದಾಗಿ ನಾರದರಲ್ಲಿ ಕೇಳ್ತಾನೆ. ಆಗ ನಾರದರು ದ್ರೌಪದಿಯನ್ನು ಕರೆದು ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಧನುರ್ಮಾಸದ ಒಂದು ತಿಂಗಳು ಸೂರ್ಯೋದಯಕ್ಕೂ ಮುನ್ನ ವಿಷ್ಣುವನ್ನು ಆರಾಧಿಸಿ ಹುಗ್ಗಿಯನ್ನು ನೈವೇದ್ಯ ಮಾಡುವಂತೆ ಹೇಳ್ತಾರೆ. ಅದೇ ರೀತಿ ದ್ರೌಪದಿ ಧನುರ್ಮಾಸದಲ್ಲಿ ನಕ್ಷತ್ರಗಳು ಮಿನುಗುತ್ತಿರುವಂತಹ ಸಂದರ್ಭದಲ್ಲಿ ಸೂರ್ಯೋದಯಕ್ಕೂ ಮುಂಚೆ ಭಗವಂತನನ್ನು ಉಪಾಸನೆ ಮಾಡಿ ಹುಗ್ಗಿಯನ್ನು ನೈವೇದ್ಯವಾಗಿ ಅರ್ಪಣೆ ಮಾಡ್ತಾಳೆ. ಇದರಿಂದಾಗಿ ಮುಂದೆ ಪಾಂಡವರು ಯುದ್ಧದಲ್ಲಿ ಜಯವನ್ನು ಸಾಧಿಸಿ ತಮ್ಮ ರಾಜ್ಯವನ್ನು ಪಡೆಯುವುದು ಶಾಸ್ತ್ರಗಳಂತೆ ನಮಗೆ ತಿಳಿದು ಬರುವಂಥದ್ದು. ಹೀಗೆ ಈ ಹುಗ್ಗಿಯ ನೈವೇದ್ಯ ಕೂಡ ಇಲ್ಲಿ ಅಷ್ಟೇ ಮಹತ್ವದ್ದಾಗಿದೆ. ಇನ್ನು ಆ ಹುಗ್ಗಿಯನ್ನು ತಯಾರಿಸುವುದು ಕೂಡ ವಿಶೇಷವೇ. ಹೇಗೆಂದರೆ ಅಕ್ಕಿ ಮತ್ತು ಹೆಸರು ಬೇಳೆಯನ್ನು ಸಮ ಪ್ರಮಾಣದಲ್ಲಿ ಬೆರೆಸಿ ಸೇರಿಸಿ ಮಾಡಿದಂಥ ಹುಗ್ಗಿಯನ್ನು ನೈವೇದ್ಯ ಮಾಡುವುದರಿಂದ ಉತ್ತಮವಾದ ಫಲ. ಇನ್ನು ಒಂದು ಪ್ರಮಾಣದ ಅಕ್ಕಿ ಅರ್ಧ ಪ್ರಮಾಣದ ಹೆಸರುಬೇಳೆಯನ್ನು ಸೇರಿಸಿ ತಯಾರಿಸಿದಂಥ ಹುಗ್ಗಿಯ ನೈವೇದ್ಯದಿಂದ ಮಧ್ಯಮ ಫಲ. ಹಾಗೆಯೇ ಒಂದು ಪ್ರಮಾಣದ ಅಕ್ಕಿ ಕಾಲು ಭಾಗ ಹೆಸರುಬೇಳೆಯನ್ನು ಸೇರಿಸಿ ತಯಾರಿಸಿದಂಥ ಹುಗ್ಗಿಯ ನೈವೇದ್ಯಕ್ಕೆ ಕನಿಷ್ಠ ಫಲ ಎನ್ನುವುದನ್ನು ಶಾಸ್ತ್ರಗಳು ಹೇಳುತ್ತವೆ. ಹಾಗೆಯೇ ಈ ಹುಗ್ಗಿಗೆ ತುಪ್ಪವನ್ನು ಬೆರೆಸಿ ನೈವೇದ್ಯ ಮಾಡಬೇಕು ಅನ್ನುವುದು ಕೂಡ ಶಾಸ್ತ್ರದಲ್ಲಿ ಹೇಳಿರುವಂಥದ್ದು. ಇದು ಒಂದು ವೈಜ್ಞಾನಿಕ ಹಿನ್ನೆಲೆಯನ್ನು ನಮಗೆ ತಿಳಿಸಿಕೊಡ್ತದೆ. ಯಾಕೆಂದರೆ ಈ ಚಳಿಯ ದಿವಸದಲ್ಲಿ ನಮ್ಮ ಚರ್ಮ ಒರಟು ಸ್ವಭಾವವನ್ನು ಪಡೆದುಕೊಳ್ಳುತ್ತದೆ. ಹಾಗಾಗಿ ಈ ಒರಟು ಚರ್ಮವನ್ನು ಹೋಗಲಾಡಿಸಿಕೊಳ್ಳಲಿಕ್ಕೆ ತುಪ್ಪದ ಸೇವನೆಯಿಂದ ಸಾಧ್ಯ. ಹಾಗಾಗಿ ಈ ನಮ್ಮ ಅನೇಕ ಆಚರಣೆಗಳು ವೈಜ್ಞಾನಿಕ ಹಿನ್ನೆಲೆಯನ್ನು ಒಳಗೊಂಡೇ ಆಚರಿಸಲಿಕ್ಕೆ ನಮಗೆ ಅನುಕೂಲವಾಗುವಂತೆ ಇರುತ್ತವೆ. ಈ ಧನುರ್ಮಾಸದ ಉಪಾಸನೆ ಬ್ರಾಹ್ಮಿ ಮುಹೂರ್ತದಲ್ಲಿ ಏಳುವುದರಿಂದ ನಮ್ಮ ಶರೀರ ಲವಲವಿಕೆಯಿಂದ ಇರುವುದಲ್ಲದೆ ತುಪ್ಪವನ್ನು ಸೇವಿಸುವುದರಿಂದ ಒರಟು ಚರ್ಮ ಹೋಗಿ ಮೃದುತ್ವವನ್ನು ಪಡೆಯಲಿಕ್ಕೂ ಕೂಡ ಸಹಾಯವಾಗ್ತದೆ. ಆದ್ದರಿಂದ ನಮ್ಮ ಸನಾತನ ಪರಂಪರೆ ಯಾವುದೇ ಆಚರಣೆಯಾಗಲಿ ಅದಕ್ಕೆ ಆಧ್ಯಾತ್ಮಿಕ ಹಾಗೂ ವೈಜ್ಞಾನಿಕ ಎರಡೂ ಹಿನ್ನೆಲೆಯನ್ನು ನಮಗೆ ತಿಳಿಸಿಕೊಡುವುದು ಅತ್ಯಂತ ವಿಶೇಷವಾದಂಥ ಸಂಗತಿ. ಹೀಗೆ ಈ ಧನುರ್ಮಾಸವನ್ನು ಪ್ರತಿದಿನವೂ ಆಚರಣೆ ಮಾಡಲಿಕ್ಕೆ ಸಾಧ್ಯವಿಲ್ಲದಿದ್ದರೆ ಕನಿಷ್ಠ ಒಂದು ದಿನವಾದರೂ ಬ್ರಾಹ್ಮಿ ಮುಹೂರ್ತದಲ್ಲಿ ವಿಷ್ಣುವಿನ ಉಪಾಸನೆಯನ್ನು ಮಾಡುವುದರಿಂದ ಅನೇಕ ವರ್ಷಗಳ ಪುಣ್ಯ ಪ್ರಾಪ್ತಿಯಾಗ್ತದೆ ಅನ್ನುವುದನ್ನು ಶಾಸ್ತ್ರಗಳು ತಿಳಿಸಿ ಹೇಳುತ್ತವೆ. ಹೀಗೆ ನಾವು ಇಡೀ ತಿಂಗಳು ಉಪಾಸನೆಗೆ ಅಸಾಧ್ಯವಾದರೆ ಕನಿಷ್ಠ ಒಂದು ದಿವಸವಾದರೂ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ವಿಷ್ಣುವಿನ ಉಪಾಸನೆಯನ್ನು ಮಾಡಿ ಅವನಿಗೆ ಹುಗ್ಗಿಯನ್ನು ನೈವೇದ್ಯ ಮಾಡುವುದರ ಮೂಲಕ ನಮ್ಮ ಕಷ್ಟಗಳನ್ನು ಕಳೆದುಕೊಳ್ಳೋಣ ಅಂತ ಹೇಳ್ತಾ ನನ್ನ ಇವತ್ತಿನ ವಿಡಿಯೋಕ್ಕೆ ಮಂಗಳವನ್ನು ಹಾಡ್ತಾ ಇದ್ದೇನೆ. ಜೈ ಶ್ರೀರಾಮ್.